ಅಸ್ ನೇಯ್ ನಾನು ಹೋಯ್ತೀನಿ ರವ. ಎಂತ ಮಗಳು ಕಾಣೆ ಅವಳು. ತುತ್ತರಿಕೆಯೇ ಬಾಳೆಲೆ ಜಲ್ದಿ. ಏ ಹೋಗವ ನೀನ್ ಎತ್ತಗರೆ. ಅಯ್ಯೋ ನಿನ್ ತಿಥಿ ಮಾಡ ಬಾಣೆ ಆಯ್ತಲ್ಲ ಇಲ್ಲಿ. ಅವ ಸುಮ್ಮನಿರು. ಬವ್ವ ಬವ್ವ ಆಮೇಲೆ ಹೋಗು, ಹೊಸಿ ಹೋಗ್ಬಿಟ್ ಬಾ, ನಾನು ಹೊಸಿ ಹೋಯ್ತೀನಿ ಬಾ. ಓ ಬತ್ತಾನೂ ಇಲ್ಲ ಸರಿಯಾಗಿ. ಅಯ್ಯೋ ನಿಂದ ಅಮ್ಮಯ್ಯ ಆಮೇಲೆ ಬವ್ವ ಹೋಗುವೆ, ನನ್ನ ಕೈಲಿ ಹಾಕಿಲ್ಲ ಕಣ್ಣೆ, ಸೀರೆಗೆ ಹೋಗ್ಕೊಬಿಡ್ತೀನಿ. ಬಾಣೆ ಜಲ್ದಿ. ಏ ಇದು ಯಾಕವ ಹಿಂಗ್ ನಡಿ, ಸರಿಯಾಗಿ ಹೋಗ್ಕೊಬಿಡ್ಕಿಲ್ಲ, ನಾನು ಹೋಗ್ಬೇಕು ಸುಮ್ಮನಿರು. ಬವ್ವಣೇನೋ ಇನ್ನೂ ಸರಿಯಾಗಿ ಹೋಗಿಲ್ಲ, ನಾನು ಬರೀಕಿಲ್ಲ, ಎಲ್ಲಾರು ಹೋಗು, ಇಲ್ಲೇ ಹೋಗ್ಬಿಡ್ತೀನಿ ನೋಡಿಗ, ಏನಾರು ಮಾಡ್ಕೋ. ಹಸ್ ನನ್ನ ಕೈಲಿ ಹಾಕಿಲ್ಲ. ಅಯ್ಯೋ ಅದೇ ಉದ್ಬೈಲ್ ಮಣ್ಣಕ್ಕ ಒಬ್ಬ ಬೇಗ ನೋಡು, ಬರ್ನಿಲ್ವಾ ನಾನು ಬಾಯಿಗ? ಒಂದ್ ಐದು ನಿಮಿಷ ಬಾ, ನಂಗೆ ಆಯ್ತಲ್ಲ ನೋಡಿಲ್ಲಿ. ಅಯ್ಯಪ್ಪಲೋ ಬಾಣೆ ಬೇಗ ಜಲ್ದಿ ಬಾ, ನೋಡಿ ಇಲ್ಲೇ ಹೊಂಟೈತೀನಿ. ಹೋಗಕಾರು ಹೋಗು, ಇರಕಾರು ಇರು, ನಾನು ಮಾತ್ರ ಬರೀಕಿಲ್ಲ. ಅಯ್ಯಪ್ಪಲೋ ಅವಲೋ ನಂಗೆ ಎದಳಕ್ಕೂ ಆಯ್ತಲ್ಲ, ಬಾಣೆ ಎತ್ಪ ನಾನು ಎದಳಕ್ಕಾಯ್ತಲ್ಲ. ಅಯ್ಯೋ ನಿನ್ ತಿಥಿ ಮಾಡ ಹೋಗತ್ತಾಗೆ, ಏನ್ ಹಿಂಗ್ ಹೊಟ್ಟೆ ಉರ್ಸ್ತಿದ್ದೀನಿ ನನ್ನ. ಅವಲೇ ಅಪ್ಪಲೇ ಆಯ್ತಲ್ಲ ನನ್ಗೆ ಬಾಣೆ ಆಯ್ತಲ್ಲ ಬಾಣೆ ಅವ್ವ, ನಿನ್ ಯಾಣ ಹೋಗ ಬಾ ಬೇಗ. ಅಯ್ಯೋ ಇವೆನ್ಗೆ ಅವ್ವನ ಮರ್ಯಾದೆನೂ ಇಲ್ಲ, ಆ ದೆವ್ವ ಬಂದಿ ಮಾಡ್ಬಿಡ್ತಲ್ಲವ. ಅಲ್ಲೇ ಎಲ್ಲಾರು ಓಣೆ ನಿಂದ ಅಮ್ಮಯ್ಯ ನಂಗೆ ಬರಕೈಕಿಲ್ಲ. ಬಂದಿ ಹೋಯ್ತು, ನಾನು ಅಲ್ಲಿಗೆ ಬರೋಣ, ನನ್ ಕೈಲಿ ಆಯ್ತಲ್ಲ. ಬರ್ಬೇಡ ಬರ್ಬೇಡ ಮಂತ್ ಬಾ ಜಲ್ದಿ. ಅಯ್ಯಪ್ಪ ಬೇಗ ಬಾ. ಇವಳು ತಿಥಿ ಮಾಡ ರೋಜಾ ಮುಂಡೆ ಹೇಳ್ದೆ ಹೋಗ್ಬೇಡ ಕಣ್ಣೆ ಹೋಗ್ಬೇಡ ಕಣ್ಣೆ ಆ ಕಡಿಕೆ ಅಂತ. ನಮ್ಮ ಮಾತು ಮೀರಿ ಹೊಂಟಗೋಳೆ. ಗಂಡ ಹಣೆ ಮಾಡಿಸ್ಕೊಂಡಾನೆ, ಹಂಗಿದ್ರು ಇವಳು ಹೊಂಟಾಗ ಬಾಕಲ್ ತೆಗ್ಬಿಟ್ಟು ಹಿಂಗ್ ದಯ್ಯ ತಂದವಳೆಲ್ಲ, ಏನ್ ಮಾಡೋದು ಇವಳಿಗೆ? ಅವ್ವ ರೋಜಾ ಯಾರು, ಆ ದೆವ್ವ ಗೀತ ಯಾರು, ದೆಂಗವ್ವ ಕಂಡಿಡಿಯೋದು, ಹೆಂಗವ್ವ ಬದುಕೋದು ನಾವೇ ಮನೇಲಿ? ದರಿದ್ರ ದೆವ್ವ ಹಿಂಗೆ ಬೇದಿ ಮಾತ್ರ ಹಾಕೊಟ್ಬಿಡ್ತಲ್ಲ. ಉಫ್ ಅಯ್ಯಪ್ಪಲೋ ಬಾಣೆ ಜಲ್ದಿ. ಅಯ್ಯೋ ಆಸ್ಪತ್ರೆಗೆ ಸೇರ್ಕೊಬಿಡ್ತೀನಿ ನಾನು, ನನ್ನ ಕೈಲಿ ಆಯ್ತಲ್ಲ. ಎಲ್ಲರ್ಕೊ ದೂಡೋದಂದ್ರುವೆ ಆಯ್ತಲ್ವಲ್ಲವ? ನೇ ಆಯ್ತಾ ಅವ ಹೋಗು, ಇಲ್ಲೇ ಮನೆಗೆ ನಾನು. ಅಯ್ಯಪ್ಪ ಅಯ್ಯವಲೋ ನನ್ನ ಕೈಲಿ ಆಯ್ತಲ್ಲ. ನಿನ್ನೆ ಉಂಡಿರೋದು ಊಟವಾ ಹಿಂಗೆ ಬೇದಿ ಆದ್ರೆ ಏನ್ ತಾನೇ ಬಂದದು? ಅಯ್ಯಪ್ಪ ಅಸ್ ಅಯ್ಯವ್ವ ಬವ್ವ ಯಾಕೋ ತಿರ್ಗಿ ಹೋಗಂಗೈತದೆ. ಇಲ್ಲ ಇಲ್ಲ ನಾನು ಮಾತ್ರ ಬರೀಕಿಲ್ಲ, ಬೇಗ ಬಾಣೆ. ಇಲ್ಲ ಇಲ್ಲ ಬರೀಕಿಲ್ಲ ನಾನು, ಹೋಗಿ ತಗರೆ ಮನೆ ಒಳಗೆ ದೇವದ ಕಾಟಕ್ಕಿಂತ ಇಲ್ಲೇ ಇದ್ಬಿಡ್ತೀನಿ. ಒಂದ್ ತೊಟ್ಟು ನೀರು ಕುಡಿಕಿಲ್ಲ ಮನೇಲಿ ನಾನು. ಈಗ ಬಂದಿಯೋ ಇಲ್ವೋ ನನ್ನ ಕೈಲಿ ಆಯ್ತಲ್ಲ ಬವ್ವ. ಅಷ್ಟು ತರಿಕೆ. ಅಯ್ಯೋಣೆ ಸೀರೆಗೆ ಹೋಗ್ಕೊಬಿಟ್ಟೆ, ಸುಸ್ತಾಯ್ತದೆ ಕಣ್ಣೆ. ಅಯ್ಯೋ ತಾಯಿ ನಮ್ಮ ಅವನೇ, ಸೀರೆಗೆ ಯಾಕನೆ ಹೋಗ್ಕೊಂಡೆ? ಅಲ್ಲೇ ಎಲ್ಲಾರು ಹಿಂದಕ್ಕೆ ಹೋಗ್ದಾನೆ ನೀನು. ಏ ಬಾತ್ರೂಮ ಬೇಕು ಅಂತ ಕೂತಿದ್ಯಲ್ಲ. ಅಯ್ಯೋ ಅವ್ವ ಇದ್ಯಾಕನೆ ಇದಳು ಬಾಯ್ತು ಬಂದಿನ ಹೋಗ್ಬಾ. ಥೂ ಯಾಕೆ ಸೀರೆಗೆಲ್ಲ ಮಾಡ್ಕೊಂಡಿದಿ? ಏ ಥೂ. ಅಯ್ಯೋ ಆಯ್ತಲ್ಲ ಕಣ್ಮಗ, ನೇ ಆಸ್ಪತ್ರೆಗೆ ಸೇರ್ಸ್ ನನ್ನ, ಸುಸ್ತಾಯ್ತದೆ. ಎದ್ ನಂಗೆ ಬಾತ್ರೂಮ್ಗೂ ಹೋಗೈತಲ್ಲ. ನಿಂದ ಅಮ್ಮಯ್ಯ ಕಣ್ಣೆ ಸತ್ತೈತೀನಿ ನಾನು. ಓಹ್ ನನ್ಗೆಲ್ಲಿದ್ದದವ ಶಕ್ತಿ, ನನ್ನ ಕೈಲೂ ಆಯ್ತಲ್ಲ. ಹೋಗವ ನಿಂದ ಅಮ್ಮಯ್ಯ. ಹಸ್ ಅಯ್ಯಪ್ಪ ನಿಮ್ಮಣ್ಣ ನಿಮ್ಮ ಅಣ್ಣ ನೋಡು, ಕರ್ಕೊ ಕರ್ಕೋಗೋಣ ಆಸ್ಪತ್ರೆಗೆ. ನಂಗೆ ಬಂದಾಗ ಬಂದಂಗೆ ಸೀರೆಗೆ ಹೋಗತ್ತೀನಿ, ನನ್ನ ಕೈಲಿ ಆಯ್ಕಿಲ್ಲ.
ಎಷ್ಟು ಬಂದ್ರು ಸೀರೆಗೆ ಹೋಗ್ತೀನಿ. ಇನ್ನೆಲ್ಲಿಗೂ ಎದಳಗ ಇಲ್ಲ ನನಗೆ. ಹೋಗು ನಿಮ್ಮ ಅಣ್ಣಂಗೆ ಹೇಳೋಗು, ಆಸ್ಪತ್ರೆ ಕರ್ಕೋಗ್ಲಿ ಹೋಗು. ಅವ್ವ ನನಗೂ ಆಯ್ತಲ್ಲ ಕಣವ, ನಿಂದ ಅಮ್ಮಯ್ಯ ಹೋಗಕಂದ ಹೋಗು, ಬಂದಿದ್ದಾನೇನೋ ಇವಾಗ ಮನೆಗೆ ಹೋಗು, ನೋಡೋಗು ಒಳಗೆ ಹೇಳೋಗು. ಅಯ್ಯಪ್ಪ ಅಸ್ ಹಲೋ ಅಯ್ಯಪ್ಪ ಓಣೆ. ಅಯ್ಯೋ ಸತ್ಕಿತ್ತದಾನೆ ಹೆಂಗವ್ವ. ಅಯ್ಯೋ ಕರ್ಮವೇ, ಏನ್ ಮಾಡೋದೀಗ? ಮೊದಲು ದಯ್ಯನ ಓಡಿಸ್ಬೇಕು ಹಂಗಾರೆ. ಅಯ್ಯೋ ನನ್ ಮ್ಯಾಕೆ ಹೇಳಕ್ಕೆ ಆಯ್ತಲ್ವಲ್ಲ, ಹೆಂಗಪ್ಪ ದಯ್ಯ ಓಡ್ಸೋದು? ಅಮ್ಮಂತ್ರು ಅದು ಹೆಂಗ್ ಕರ್ಕೊಬರನೆ? ಅಯ್ಯಪ್ಪಲೋ. ರೋಜಾ ರೋಜಾ. ಓಹೋ ಬಂದೇನೋ, ಬಾ ಬಾ. ಏನ್ರಿ? ಅವನು ಕೌಸಲ್ಯನೂ ಎಲ್ಲಾದ್ರು? ಗೊತ್ತಿಲ್ಲಪ್ಪ. ರೀ ಏನ್ ಗೊತ್ತಾ, ನಾನು ನೀವ್ ಹೇಳಿದ್ರಲ್ಲ ಹಿಂದ್ಗಡೆ ಮನೆ ಬಾಗಿಲು ತೆಗಿಬೇಡ ಅಂತ, ಹೋಗಿ ತೆಗ್ದ್ಬಿಟ್ಟೆ. ಹಾ ಏನ್ ಹೇಳ್ತಿದಿ? ನಿನ್ಗೆ ಹೇಳಿಲ್ವಾ ನಾನು ಆಣೆ ಮಾಡಿಸ್ಕೊಂಡು ನೀನು ಯಾಕೆ ತೆಗಿಕೋದೆ? ತೆಗ್ದ್ಬಿಟ್ಟು ಒಳಗೆ ಹೋಗಿದ್ದಾ? ಹೋಗಿದೆ. ನಿಜ? ಏಯ್ ಏನೋ ಬೋಸಡಿ ಕಂತೆ ಕಜ್ಜಿ ನಾಯಿ ನನ್ನ ಮಗನೇ, ನನ್ಗೆ ನನಗೆ ಮೋಸ ಮಾಡ್ಬಿಟ್ಟೆ ಅಲ್ವಾ ನೀನು? ಅಯ್ಯೋ ರೋಜಾ. ಯಾವ ರೋಜಾನೂ ಇಲ್ಲ ಗೋಜಾನೂ ಇಲ್ಲ, ನಾನು ಕಣಲೆ ಗೀತಾ. ಗೀತಾ ನೀನು? ಹ್ಞೂ ನಾನೇ. ನೆನ್ಪಾಯ್ತಾ? ಅಯ್ಯೋ ನೀನ್ ಯಾಕೆ ನನ್ನ ಹೆಂಡತಿ ಮೇಲೆ ಬಂದಿದ್ದಿ? ಹೆಂಡತಿ ಮೇಲೆ ಯಾಕೆ? ನಾನು ನಂಗೆ ಹೆಂಡತಿ ಆಗಿರ್ಲಿಲ್ವಾ? ಇವಳು ಮಾತ್ರ ನನ್ನ ಹೆಂಡತಿ, ಇವಳು ಕಂಡ್ರೆ ಪ್ರೀತಿ, ನನ್ ಕಂಡ್ರೆ ನನ್ ಕಂಡ್ರೆ ನನ್ ಕಂಡ್ರೆ ನನ್ ಕಂಡ್ರೆ ಹೇಳು ಪ್ರೀತಿ ಇತ್ತಿಲ್ವಾ? ಯಾಕೆ ನನ್ನ ಜೀವನ ಹಾಳು ಮಾಡ್ದೆ? ಯಾಕೆ ನನ್ನ ಲೈಫಲ್ಲಿ ಬಂದು ನನ್ನ ಜೀವನ ಕಿತ್ಕೊಟ್ಟದೆ? ನೋಡು ಗೀತಾ, ಪಾಪ ರೋಜಾ ಏನ್ ಮಾಡ್ತಾಳೆ? ಅವಳ ಮೈ ಮೇಲೆ ಯಾಕೆ ಬಂದಿದ್ಯಾ? ಯಾಕೆ ಅಂದ್ರೆ ನೀನು, ನಿಮ್ಮವ್ವ, ನಿನ್ ತಂಗಿ ಯಾರನ್ನೂ ಸುಮ್ಮನೆ ಬಿಡಲ್ಲ. ಅದು ಅಲ್ಲದೆ ನನ್ನ ತಂಗಿ ನನ್ನ ತಂಗಿ ಅಂಜಲಿ ಏನು ಗೊತ್ತಿಲ್ಲದಿರೋಳಿಗೆ ನಿಮ್ಮವ್ವ ಯಾವ್ದೋ ಹುಡುಗನ ಹಿಂದೆ ಬೀಳಂಗ್ ಮಾಡಿ ಅವನ ಜೊತೆ ಕಳಿಸ್ಬಿಡ್ಲು. ಅಯ್ಯೋ ಏನ್ ಹಿಂಗ್ ಹೇಳ್ತಿದ್ಯಾ? ನಿನ್ ತಂಗಿನೇ ಅಲ್ವಾ ಓಡೋಗಿದ್ದು? ಮುಚ್ಚು ಬಾಯ್. ಯಾಕೆ ನಿಂಗ್ ಗೊತ್ತಿಲ್ವಾ ನಿಮ್ಮವ್ವ ನಿನ್ ತಂಗಿ ಮಾಡಿರೋದು? ಮರ್ತಾಯ್ತಾ? ಅಯ್ಯೋ ಗೀತಾ, ಇದ್ರ ಬಗ್ಗೆ ನಂಗೆ ಏನು ಗೊತ್ತಿಲ್ಲ. ನನ್ನಾಣೆ ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ. ನನ್ ಜೊತೆ ಪ್ರೀತಿ ನಾಟಕ ಆಡಿ ನನ್ನ ಬಲೆ ತಕೊಬಿಟ್ಟೆ ಅಲ್ಲ ಪಾಪಿ. ನಿಮ್ಮನ್ನ ನಿಮ್ಮನ್ನ ಸುಮ್ಮನೆ ಬಿಡ್ಬೇಕಾ ನಾನು? ನನಗೆ ಕ್ಷಮಿಸ್ಬಿಡು, ನನ್ಗೆ ಏನು ತೊಂದರೆ ಕೊಡ್ಬೇಡ. ಇವಳನ್ನ ಯಾಕೋ ಮದ್ವೆ ಅದೇ? ಇವಳನ್ನ ಸಾಯಿಸ್ಬಿಡ್ತೀರಾ ಹೆಂಗೆ? ಪಾಪ ಅಮಾಯಕ ಹುಡುಗಿನ ಮದ್ವೆ ಆಗಿ ಮೋಸ ಮಾಡ್ತೀರಾ. ನಿಮ್ಮಂತವ್ರನ್ನೆಲ್ಲ ಭೂಮಿ ಮೇಲೆ ಬದುಕಕ್ ಬಿಡ್ಬಾರ್ದು. ಹ್ಮ್ ಅದಕ್ಕೋಸ್ಕರನೇ ಬಂದಿದ್ದೀನಿ ಇವಾಗ. ನಿಮ್ಮನ್ನ ಯಾರನ್ನೂ ಉಳ್ಸಲ್ಲ, ಚಿತ್ರ ಹಿಂಸೆ ಕೊಟ್ಟು ಕೊಟ್ಟು ಸಾಯಿಸ್ತೀನಿ. ಅಯ್ಯೋ ಹಂಗನ್ಬೇಡ ಗೀತಾ, ಏನೋ ತಿಳಿದೆ ತಪ್ಪು ಮಾಡ್ಬಿಟ್ಟೆ. ತಪ್ಪ ತಪ್ಪ ತಪ್ಪಲ್ಲ, ಮೋಸ ಮೋಸ. ನಿಮ್ಮನ್ನ ಯಾರನ್ನೂ ಬಿಡಲ್ಲ, ಎಲ್ರನ್ನೂ ಊಟದಲ್ಲಿ ವಿಷ ಹಾಕಿ ಸಾಯಿಸ್ತೀನಿ. ಎಲ್ರು ಹೆಂಗ್ ತಪ್ಪಿಸ್ಕೋತೀರಾ ನೋಡ್ತೀನಿ. ನೋಡ್ತೀಯನೋ ನೋಡ್ತೀಯನೋ? ನಿಮ್ಮ ಅವ್ವನ್ಗೂ ನಿನ್ ತಂಗಿಗೂ ಬೇಬಿ ಮಾತ್ರ ಯಾಕೆ ಮಲಗಿಸಿದಿ? ಸುಸ್ತಾಗ ಹಂಗೆ ಸಾಯ್ಬೇಕು. ಅಯ್ಯೋ ಬಿಟ್ಬಿಡು ಅವ್ರನ್ನ, ಏನು ಮಾಡ್ಬೇಡ, ನಿನ್ ಕಾಲಿಗೆ ಬೀಳ್ತೀನಿ. ಏನೋ ಕಾಲ್ಗ? ಓ ನಿನ್ ಕಾಲಿಗೆ ಬಿದ್ಬಿಟ್ರೆ ಬದುಕ್ಬಿಡ್ತೀನ ನಾನು? ಥು, ನನ್ಗೇನು ಗೊತ್ತಾಗಲ್ಲ, ನನ್ ಪೆದ್ದಿ ಅಂತ ಮೋಸ ಮಾಡ್ಬಿಟ್ಟ. ಥು ಬ್ಯಾವರ್ಸಿ, ನನ್ ಪೆದ್ದಿ ಅಂತ ನನ್ನ ಸಾಯಿಸ್ಬಿಟ್ಟೆ ಅಲ್ವಾ? ನನ್ ಗುಚ್ಚಿ ಪಟ್ಟ ಕಟ್ಬಿಟ್ಟೆ ಅಲ್ವಾ? ನಿನ್ನ ಸುಮ್ಮನೆ ಬಿಡಲ್ಲ ನಾನು, ಮಾಡ್ತೀನಿ ಮಾಡ್ತೀನಿ ಇರು ನಿಂಗೆ. ಅಯ್ಯೋ ದೇವ್ರಿ, ಇವಳು ಯಾಕೆ ಹೋದ್ಲು ಅಲ್ಲಿಗೆ? ಗೀತಾ ದೆವ್ವ ಆಗಿದ್ದಾಳೆ ಅಂತ ಹೇಳ್ತಾ ಇದ್ರು. ಈಗ ನಿಜವಾಗ್ಲೂ ನಾನು ಹೆಂಡತಿ ಮೇಲೆ ಬಂದ್ಬಿಟ್ಟವಳೆ. ರೋಜಂಗ್ ಗೊತ್ತಾದ್ರೆ ನಾನು ಎರಡನೇ ಹೆಂಡತಿ ಅಂತ, ನಂಗೆ ಮೊದಲೇ ಮದುವೆ ಆಗಿತ್ತು ಅಂತ ಅವಳಿಗೆ ಅವ್ರ ಮನೆಯವ್ರಿಗೆಲ್ಲ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಾರ ನನ್ನ? ಏನು ಹೇಳ್ದೆ ಮದುವೆ ಆಗಿದ್ದೀನಿ. ಅಸ್ ಅಸ್ ಅಣ್ಣ ಅಣ್ಣ, ಅದು ಅದು ಗೀತಾ ಗೀತಾ ರೋಜತ್ಕಿ ಮೇಲೆ ಬಂದಾಳೆ. ಗೀತಾ ದೆವ್ವಾಗಿ ನಮ್ಗೆಲ್ಲಕ್ಕ ಆಟ ಕೊಡ್ತಾಳೆ ಕಣಣ್ಣ. ಗೊತ್ತಾಯ್ತು ಕಣವ, ಗೊತ್ತಾಯ್ತು. ನನಗೆ ಅವಂಗೆ ಕಾಪಿಗೆ ಬೇದಿ ಮಾತ್ರೆ ಕೊಟ್ಬಿಟ್ಟಿದ್ಲು. ಅವ್ವ ಸುಸ್ತಾಗಿ ಬಿದ್ದೋಗ್ಬಿಟ್ಟವಳೆ, ಸೀರೆಗೆಲ್ಲ ಎತ್ಕೊಬಿಟ್ಟವಳೆ, ಅಲ್ಲೇ ಬಿದ್ದೋಗ್ಬಿಟ್ಟವಳೆ. ಅಣ್ಣ ಆಸ್ಪತ್ರೆಗೆ ಹೋಗ್ಬೇಕಂತೆ, ನಾನು ನಿನ್ಗೆ ಹೇಳಕ್ಕೆ ಅಂತ ಬಂದೆ. ನಾನು ಇಲ್ಲೇ ಬಿದ್ದೋಯ್ತೀನಿ. ಬಣ್ಣ ದೆವ್ವ ಅದೇ ಇಲ್ಲಿ. ಮೊದ್ಲು ಯಾರು ಮಂತ್ರವಾದಿಗಾರ ಹೇಳೋಣ, ದೆವ್ವ ಓಡಿಸು ಫಸ್ಟು, ನಮ್ಗೆ ಸಿಕ್ಕಾಟ ಕೊಡ್ತಿಲ್ಲ. ಆಯ್ತಾಯ್ತು ಎಲ್ಲ ಅವ್ವ. ಅಯ್ಯೋ ಬಾತ್ರೂಮ್ ತಾವು ಸೀರೆ ತುಂಬ ಕಕ್ಕ ಮಾಡ್ಕೊಂಡ್ ಬಂದ್ಗಳೆ. ನೀವ್ಯಾಕ ದಯ್ಯ ಕೊಡ ಕಾಪಿ ಕುಡ್ತಿದ್ದೀರಿ? ಅಯ್ಯೋ ಬಾಲಲವ್, ಕತೆ ಪುರಾಣ ಕೇಳಿದೆ ಬಾಲಲವ್. ಅಯ್ಯೋ ನನಗ್ ಬೇರೆ ಆಯ್ತಲ್ಲ. ಥೂ ಥೂ ಥೂ, ನಡಿ ಜಲ್ದಿ. ಓಡಿಸ್ತಿಲ್ಲ ಅಂದ್ರೆ ನಿನ್ಗೂ ಇದೇ ಗತಿ ಮಾಡ್ತಾಳೆ. ಬಾಬಾ ಬೇಗ, ಅಟ್ಕು ಏನು ತಿಂದಿಲ್ಲ, ಕಕ್ಕನು ಬತ್ತೆಲ್ಲ. ಅಯ್ಯೋ ಬಾ, ಥೂ ತರಿಕೆ, ನಡಿ ನಡಿ. ಬಂದೆ ಬಂದೆ ಇರೋ ನಿನ್ಗೆ, ನಿನ್ಗೂ ಗ್ರಾಚಾರಕ್ಕಾದದೆ. ಎಲ್ಲದೇವನು? ಎಲ್ಗೋಯ್ತೀರಿ ಎಲ್ಗೋಯ್ತೀರಿ? ಬನ್ನಿ ಬನ್ನಿ. ಲ ಲ ಲ ಲ ಲ ಲ ಲ. ನನ್ನ ಕೈಲದ ಹೆಂಗ್ ತಪ್ಪಿಸ್ಕೊಂಡಿರಿ ನೋಡ್ತೀನಿ. ಅಯ್ಯೋ ಇದಕ್ಕೆ ಹಿಂಗ್ ಬಿದ್ದೋಗಿದ್ದಾಳ ಅವ್ವ. ಅಪ್ಪ ಬಾ, ಸೋಕಿಗೆ ಮನ್ಗೇನಿ. ನಿನ್ ಎಣ ಹೋಗ, ನಿನ್ ತಿಥಿ ಮಾಡ, ನಿನ್ ಬರ್ಬಾರ್ದು ಬರ. ನಿನ್ಗೆ ಹೇಳಿಲ್ವಲ್ಲ ನಾನು ಬೇರೆ ಕಡೆ ಕೊಂಟೋಗದ ಅಂತ? ಈಗ ನೋಡು ಅವಣೆ ಎದ್ ನಡಿ ಹೋಗದ, ಎದೆಲ್ಲ ಕಾಯ್ಕಿಲ್ಲ ಕಣ್ಣೆ. ಅಯ್ಯೋ ಎದ್ಕ ನಡಿಲೆ. ಓ ಗೀತಾ ಬಂದ್ಲು, ಗೀತಾ ಬಂದ್ಲು. ಆ ಬಾ ಬಾ ಬಾ. ಮನೆಗೆ ಬನ್ನಿ ಮಾಡ್ತೀನಿ. ಲ ಲ ಲ ಲ ಲ ಲ ಲ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.